ವಯನಾಡ್ನಲ್ಲಿ ವಿನಾಶಕಾರಿ ಭೂಕುಸಿತದ ಬಳಿಕ ಅಲ್ಲಿರುವ ಸಂತ್ರಸ್ತರಿಗಾಗಿ ದೇಶದಾದ್ಯಂತ ಹೃದಯಗಳು ಮಿಡಿಯುತ್ತಿವೆ. ಜನರು ನೀರಿನ ಬಾಟಲ್ಗಳು, ಸ್ಯಾನಿಟರಿ ನ್ಯಾಪ್ಕಿನ್ಗಳು, ಬಿಸ್ಕಿಟ್ ಮತ್ತು ಹೆಚ್ಚಿನದನ್ನ ಕೊಡಲು ಪ್ರಾರಂಭಿಸಿದ್ದಾರೆ. ಯಾರಿಗೆ ಕೊಡಬೇಕು, ಹೇಗೆ ಕೊಡಬೇಕು ಎಂಬ ಗೊಂದಲದಲ್ಲಿ ಹಲವರಿದ್ದಾರೆ. ಅಂತಹ ಗೊಂದಲಗಳಿಗೆ ಪರಿಹಾರ ಮತ್ತು ಸಹಕಾರವನ್ನ Mangalore ಯುವಕರ ತಂಡ ಮಾಡಿದೆ. ಬಿ ಹ್ಯೂಮನ್ ಮತ್ತು ಹೋಪ್ ಸಂಘಟನೆ ಸದಸ್ಯರು ಸ್ವಯಂ ಸೇವಕರನ್ನ ಒಟ್ಟುಗೂಡಿಸಿ ನಗರದಲ್ಲಿ ದಾನಿಗಳಿಂದ 2 ಲೋಡ್ ಆಗುವಷ್ಟು ಸಾಮಗ್ರಿಗಳನ್ನು ವಯನಾಡಿಗೆ ಕಳುಹಿಸಿದ್ದಾರೆ. ಹೀಗೆ ಸಾಗುವ ಟ್ರಕ್ಗಳಿಗೆ ಚಾಲನೆ ಕೊಡುವ ಕಾರ್ಯಕ್ರಮ Dakshina kannada ಜಿಲ್ಲಾಧಿಕಾರಿ ಕಚೇರಿಯ ಆವರಣದಲ್ಲಿ ನಡೆಯಿತು. ದುರಂತದಿಂದ ಸಂತ್ರಸ್ತರಾದವರಿಗೆ ನೀರು, ಬಿಸ್ಕೆಟ್, ಚಪ್ಪಲ್, ಬಟ್ಟೆ, ಟಾವೆಲ್, ಆಹಾರ, ಒಳ ಉಡುಪು, ಸ್ಯಾನಿಟರಿ ನ್ಯಾಪ್ಕಿನ್ಗಳು, ಔಷಧಿ ಎಲ್ಲವನ್ನ ಸಂಗ್ರಹಿಸಲಾಗಿದೆ. ಆದರೆ ಸಮಸ್ಯೆಯಾಗಿ ಕಾಡಿದ್ದು ಸಂಗ್ರಹಿಸಿದ ಈ ಸಾಮಗ್ರಿಗಳನ್ನು ಕಳುಹಿಸುವುದು ಹೇಗೆ ಎಂಬ ಪ್ರಶ್ನೆ. ಸ್ಥಳೀಯ ಟ್ರಕ್ ಮಾಲಕರು 40,000 ರೂಪಾಯಿ ಬಾಡಿಗೆ ಕೇಳಿದ್ದರು. ಆದರೆ ಇವರ ಸಹಾಯಕ್ಕೆ ಬಂದಿದ್ದು ಕೇರಳೀಯರೇ ಆದ ಇಬ್ಬರು ಟ್ರಕ್ ಮಾಲಕರು.
ಹೌದು ಸರ್, ನಾವು ಇದು ಪ್ರಾಜೆಕ್ಟ್ ಸ್ಟಾರ್ಟ್ ಮಾಡುವಾಗ ಲಾರಿಗಳನ್ನು ನಾವು ಲಾರಿ ಟ್ರಾನ್ಸ್ಪೋರ್ಟ್ ಕಂಪನಿ, ಲಾರಿ ಏಜೆಂಟ್ಸ್ಗಳೆಲ್ಲ ಕಾಂಟ್ಯಾಕ್ಟ್ ಮಾಡಿದ್ವಿ. ಅವರು Waynad ಅಂತ ಕೇಳುವಾಗ ಸ್ಟಾರ್ಟಿಂಗ್ ಪ್ರೈಸೇ ಅವರು 40,000 ಮಿನಿಮಮ್ ಅಂತ ಹೇಳಿದ್ರು. ನಾವೆಲ್ಲ ಫುಲ್ ಟೆನ್ಷನಲ್ಲಿ ಬಂದ್ವಿ. ಅಂದರೆ ನಮ್ಮ ಒಂದು ಗಾಡಿಗೆ 40,000, ಎರಡು ಗಾಡಿಗೆ 80,000 ಬೇಕಾಗತ್ತಂತ. ಆಗ ಟೀಮ್ ಡಿಸೈಡ್ ಮಾಡಿತ್ತು, ನೋಡೋಣ ಏನಾಗತ್ತೆ ನೋಡೋಣ ಅಂತ. ಬಟ್ ಲಾಸ್ಟ್ ಮೂಮೆಂಟ್ ನಮ್ಮ ಟೀಮ್ ಅವರೊಬ್ರು ಹೀಗೆ ಪಂಪ್ವೇಲಲ್ಲಿ ಸರ್ಕಲ್ ಒಂದು ರೌಂಡ್ ಹೊಡಿತಾ ಸ್ಕೂಟ್ರಲ್ಲಿ ಒಂದು ಕೇರಳ ಗಾಡಿ ನೋಡಿದ್ರು, ಕೇರಳ ಕಡೆ ಹೋಗ್ತಾ ಇತ್ತು. ಅವ್ರು ಅದ್ರನ್ನು ಹೋಗಿ ನಿಲ್ಲಿಸ್ಬಿಟ್ಟು, ಎಲ್ಲಿ ಹೋಗ್ತಿದ್ದೀರಿ ಕೇರಳ, ನಮ್ದು ಐಟಮ್ ಇದೆ, ರಿಲೀಫ್ ಐಟಮ್ ಇದೆ, ಕೊಂಡೋಗ್ತೀರಾ ಅಂತ. ಅವ್ರು ಇಮಿಡಿಯೇಟ್ ಟೆನ್ಷನ್ ಮಾಡಬೇಡಿ, ವಯನಾಡಿಗಾದ್ರೆ ನಾನು ಬರ್ತೀನಿ ಅಂದ್ರು. ಆಮೇಲೆ ರೇಟ್ ಎಷ್ಟು ಕೇಳುವಾಗ, ಇಲ್ಲ ನಾವು ನೀವು ಫಸ್ಟ್ ನೀವು ಐಟಮ್ ಎಲ್ಲ ತೋರಿಸಿ ಏನೆಲ್ಲ ಕಲೆಕ್ಟ್ ಮಾಡಿದೀನಿ ಅಂತ. ಅವರು ಪರ್ಸನಲ್ ಆಗಿ ಸ್ಕೂಟ್ರಲ್ಲಿ ಲಾರಿ ಸೈಡಲ್ಲಿ ನಿಲ್ಲಿಸ್ಬಿಟ್ಟು ಪರ್ಸನಲ್ ಆಗಿ ಸ್ಕೂಟ್ರಲ್ಲಿ ಬಂದು ನೋಡಿದ್ರು. ಐಟಮ್ ನೋಡಿದ ಮೇಲೆ ಹೇಳಿದ್ರು, ರೂಪಾಯಿ ಕೂಡ ಬೇಡ, ಇಷ್ಟೆಲ್ಲ ನೀವು ಕಷ್ಟ ಬಂದಿದ್ದೀರಾ, ಇಷ್ಟೆಲ್ಲ ಕಲೆಕ್ಷನ್ ಮಾಡಿದ್ದೀರಾ, ವಯನಾಡಿಗಾಗಿ ಕೇರಳಕ್ಕಾಗಿ 1 ರೂಪಾಯಿ ಬೇಡ ನನಗೆ, ಹೇಗಾದ್ರೆ ನಾನು ಹೋಗ್ತಾ ಇದ್ದೀನಿ ಗಾಡಿ ವಾಪಸ್ಸು ವಯನಾಡಿಗೆ ಡ್ರಾಪ್ ಮಾಡಿ ನಾನು ಹೋಗ್ತೀನಿ ಮನೆಗೆ ಅಂತ. ಆಗ ಹೇಳಿದ್ರೆ ನಮ್ಗೆ ಇನ್ನೊಂದು ಗಾಡಿ ಬೇಕಂತ. ಆಗ ಅವ್ರ ಫ್ರೆಂಡ್ ಗಾಡಿ ಮುಂದೆ ಕಾಸರಗೋಡ್ವರೆಗೆ ಹೋಗಿತ್ತು ಗಾಡಿ. ಅವ್ರು ಇಮಿಡಿಯೇಟ್ಲಿ ಅವ್ರಿಗೆ ಕಾಲ್ ಮಾಡಿಬಿಟ್ಟು ತಿರ್ಗಾ ವಾಪಸ್ ತರಿಸಿ ಲೋಡ್ ಮಾಡಿಸಿ, ಅವರು 1 ರೂಪಾಯಿ ಏನ್ ಮಾಡಿದ್ರು, ಎಷ್ಟು ಫೋರ್ಸ್ ಮಾಡಿದ್ರು ಕ್ಯಾಶ್ ಅದನ್ನ ಅಕ್ಸೆಪ್ಟ್ ಮಾಡ್ತಾನೆ ಇಲ್ಲ ಅವರು.
ಇವರು ಕೇವಲ ಇಂಧನದ ಖರ್ಚು ನೀಡಿದರೆ ಸಾಕು ಎಂದು ಸಾಮಗ್ರಿ ಸಾಗಿಸಲು ಒಪ್ಪಿದರು. ನೀವಿಲ್ಲಿ ನೋಡ್ತಿದ್ದೀರಲ್ಲ, ಇವರನ್ನ Dakshina kannada ಜಿಲ್ಲಾಧಿಕಾರಿ ಕೂಡ ಶ್ಲಾಘಿಸಿದರು. Waynad ಸಂತ್ರಸ್ತರಿಗೆ ಸಹಾಯ ಮಾಡಲು ಮಿಡಿಯುವ ಹೃದಯಗಳಿಗೆ ಇವರು ಮಾದರಿಯಾಗಿದ್ದಾರೆ.
ಯಾರು ಸಂತ್ರಸ್ತರಿದ್ದಾರೆ ಅವರಿಗೆ ನೆರವು ನೀಡುವಂಥ ಒಂದು ದೃಷ್ಟಿಯಿಂದ ಬೀಯಿಂಗ್ ಹ್ಯೂಮನ್ ಮತ್ತು ಹೋಪ್ ಫೌಂಡೇಶನ್ ವತಿಯಿಂದ ಮಂಗಳೂರಿನ Dakshina kannada ಜನತೆಯ ಒಂದು ಕೊಡುಗೆಯನ್ನು ಒಟ್ಟುಗೂಡಿಸಿ ಅದನ್ನು 2 ಟ್ರಕ್ ಲೋಡ್ ರಿಲೀಫ್ ಮೆಟೀರಿಯಲನ್ನು ಇಲ್ಲಿಂದ ಇವತ್ತು ನಾವು ಫ್ಲ್ಯಾಗ್ ಆಫ್ ಮಾಡಿದ್ದೇವೆ. ಇದು Mangalore ಜನತೆ, Mangalore ಒಂದು ಸಿವಿಲ್ ಸೊಸೈಟಿ ಈ ರೀತಿ ಆ್ಯಕ್ಟಿವ್ ಆಗಿ ಒಂದು ಪ್ರೊಆಕ್ಟಿವ್ ಆಗಿ ಒಂದು ಕ್ರಮವನ್ನು ಮಾಡಿದ್ದು ಎಲ್ಲರಿಗೂ ಇದು ಒಂದು ಇನ್ಸ್ಪೈರಿಂಗ್ ವಿಚಾರವಾಗಿದೆ.
ಬಿ ಹ್ಯೂಮನ್ ಫೌಂಡೇಶನ್ ಹಾಗೂ ಹೋಪ್ ಫೌಂಡೇಶನ್ ವತಿಯಿಂದ ನಾವು ವಯನಾಡ್ನಲ್ಲಿ ಇರುವ ಸಂತ್ರಸ್ತರಿಗೆ ರಿಲೀಫ್ ಮಟೀರಿಯಲ್ ಕಲೆಕ್ಷನ್ ಮಾಡಿದ್ದೀವಿ. ಅದರಲ್ಲಿ ಜಾತಿ ಭೇದ ಬಿಟ್ಟು ಎಲ್ಲ ಹಿಂದೂಸ್, ಮುಸ್ಲಿಮ್ಸ್, ಕ್ರಿಶ್ಚಿಯನ್ಸ್ ಎಲ್ಲರೂ ಒಟ್ಟುಗೂಡ್ಬಿಟ್ಟು ಒಂದು 2 ಟ್ರಕ್ ಲೋಡ್ ಐಟಮ್ಸ್, ನೀರು, ಬಿಸ್ಕೆಟು, ಮೆಡಿಸಿನ್ಸು, ಬಟ್ಟೆ, ಆಮೇಲೆ ಗ್ರೋಸರಿ ಐಟಮ್ಗಳು, ಸ್ಯಾನಿಟರಿ ಪ್ಯಾಡ್, ಮಕ್ಕಳಿಗೆ ಡೈಪರು, ಶೂ, ಫುಟ್ವೇರ್ ಎಲ್ಲ ಒಳ್ಳೆ ಕ್ವಾಲಿಟಿ ಇದು ಬೇರೆ ಬೇರೆ ಸಾರ್ಟ್ ಮಾಡಿ ವಾಲಂಟಿಯರ್ಸ್ ಬಂದುಬಿಟ್ಟು ನಾವು ಹೆಲ್ಪ್ ಮಾಡಿದ್ದಾರೆ. ಅದರಿಂದ ಒಂದು ಚಿಕ್ಕ ಹೆಲ್ಪ್ ನಮ್ಮಿಂದ, ಒಂದು ಚಿಕ್ಕ ಹೇಳ್ತಾರೆ ಕಿರು ಪ್ರಯತ್ನ ನಮ್ಮ ಕಡೆಯಿಂದ ಮಾಡ್ತಾ ಇದ್ದೀವಿ ವಯನಾಡ್ ಕಡೆಗೆ.
ನಾವು ಇದೊಂದು ಚಿಕ್ಕ ಮೆಟೀರಿಯಲ್ಗಳನ್ನು ಕಲಿಸ್ತಾ ಇದ್ದೇವೆ. 2 ಲೋಡ್ ಇದೆ. ಇನ್ನು ಮುಂದೆ ಕೂಡ ನಮ್ಮಿಂದ ಒಂದು 3-4 ಲೋಡ್ಸ್ ಇದೆ, ಕಲಿಸಲಿಲ್ಲ, ಯಾಕೆಂದರೆ ಇದು ಹೋಗಿ ಮುಟ್ಲಿ ಅಂತ. ಯಾವುದು ಕ್ಯಾಶಿಂದ ಯಾವುದು ಕ್ಯಾಶಲ್ಲಿ ಕಲೆಕ್ಟ್ ಮಾಡಿಲ್ಲ, ಎಲ್ಲರಿಂದ ನಾವು ಮೆಟೀರಿಯಲ್ ಆಗಿಯೇ ಕಲೆಕ್ಟ್ ಮಾಡಿದ್ದು. ಯಾವುದೇ ಮೆಟೀರಿಯಲ್ ಇರಲಿ, ಇದರಲ್ಲಿ ತುಂಬ ಮೆಟೀರಿಯಲ್ ಇದೆ, 10-15 ಐಟಮ್ಗಳಿವೆ. ನಮ್ಮ ಮಕ್ಕಳು ಅಲ್ಲಿ ಹುಡುಗರಿದ್ದಾರೆ, ಲೋಕಲ್ಸ್ ಮೇಪಾಡಿಯಲ್ಲಿ, ಕೋಟಿಕುಲಮಲ್ಲಿ, ವಯನಾಡಲ್ಲಿ, ಕಲ್ಪೆಟ್ಟದಲ್ಲಿದ್ದಾರೆ. ಈಗ ಇಲ್ಲಿ ಹೋಗುವಾಗ ನಮ್ಮ 2 ಕಾರ್ನಲ್ಲಿ ತಂಡ ಹೋಗ್ತಾರೆ, ಸೈಫ್ ಮತ್ತು ಟೀಮ್ ಹೋಗ್ತಾರೆ. ಹೋಗಿ ಅಲ್ಲಿ ಇವರು ಪರ್ಸನಲ್ ಆಗಿ ಅಲ್ಲಿ ವಿಸಿಟ್ ಮಾಡಿ ಏನು ಬೇಕು ಅಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡುವ ವ್ಯವಸ್ಥೆ ಮಾಡಿದ್ದೇವೆ.
We want to volunteer with our people. We want to volunteer with our doctors and healthcare workers into that area for the relief operations. So this proposal has been put in front of the DC, in front of the Honorable DC, and Sir said he will get back to us at the very moment he gets a confirmation of what is happening.
ಇದರಲ್ಲಿ ನಾವು ಕೂಡ ಈ ಮುಂದೆ ಯಾರು ಈ ಥರ ಕೋಆರ್ಡಿನೇಟೆಡ್ ಎಫರ್ಟ್ಸನ್ನು ಮಾಡಲಿಕ್ಕೆ ಅಲ್ಲಿ ಕಳಿಸ್ಲಿಕ್ಕೆ ಸಿದ್ಧ ಇದ್ದಾರೆ, ಅವರಿಗೆ ಕೋಆರ್ಡಿನೇಷನ್ ಮಾಡುವಂಥ ವ್ಯವಸ್ಥೆಯನ್ನು ಕೂಡ ನಾವು ಮಾಡಲಿಕ್ಕೆ ಸಿದ್ಧರಿದ್ದೇವೆ. ಇದು it's an inspiration for all of us. ಅದರಲ್ಲಿ ಪರ್ಟಿಕ್ಯುಲರ್ಲಿ ಒಂದು 2 ಲಾರಿ ಡ್ರೈವರ್ಸು ಉಚಿತವಾಗಿ ಒಂದು ಕ್ರಮವನ್ನು ಮಾಡಲಿಕ್ಕೆ ಮುಂದೆ ಬಂದಿದ್ದಾರೆ. ಅದು ಅವ್ರಿಗೆ ಸ್ಪೆಷಲ್ ಶ್ಲಾಘನೆಯನ್ನು ವ್ಯಕ್ತಪಡಿಸ್ತೇವೆ. ಇದರಲ್ಲಿ ವಾಲಂಟಿಯರ್ಸ್ ಆಗಿ ಯಾರು ಇದನ್ನು ಒಟ್ಟುಗೂಡಿಸೋದಲ್ಲಿ, ಸಂಗ್ರಹಣೆ ಮಾಡುವುದರಲ್ಲಿ ಭಾಗಿಯಾಗಿದ್ದಾರೆ, ಅವರು ಎಲ್ಲರಿಗೂ ಕೂಡ ನಾವು ಅಭಿನಂದನೆ ಸಲ್ಲಿಸ್ತೇವೆ.
ಇದ್ರ ಮುಂಚೆ ನಾವು ಬೇರೆ ಬೇರೆ ಕಡೆಗೆಲ್ಲ ಲಾಸ್ಟ್ ಟೈಮ್ ಮಡಿಕೇರಿಗೆ ಆದಾಗ ಮಾಡಿದ್ವಿ. ಅದ್ರ ಮುಂಚೆ ಕೇರಳ, ಕೊಚ್ಚಿನ್, ಕಾಶ್ಮೀರಲ್ಲಿ ಫ್ಲಡ್ ಬಂದಾಗ ಮಾಡಿದ್ವಿ. ಸೊ ಇದು ಮಾಡ್ತಾನೆ ಇರ್ತೀವಿ. ಮಂಗಳೂರಿನಿಂದ ನಮಗೆ ಏನೆಲ್ಲ ಆಗುತ್ತೆ ಚಿಕ್ಕ ಪ್ರಯತ್ನ ಮಾಡ್ತಾ ಇದ್ದೀವಿ. So we thank everyone for supporting. ನಮ್ಗೆ ಏನೆಲ್ಲ ಸಪೋರ್ಟ್ ಮಾಡಿದ್ದಾರೆ.
ಮುಂದೇನೂ ಸಹ ಹೆಚ್ಚಿನ ಮಟ್ಟದಲ್ಲಿ ಅಲ್ಲಿ ಬೇಕಾಗಿರುವಂಥ ಒಂದು ರಿಲೀಫ್ ಮೆಟೀರಿಯಲ್ನ ನಾವು ಮುಂತು ನಿಂತು ಅದನ್ನು ಮಾಡುವಂಥ ವ್ಯವಸ್ಥೆಯನ್ನು ಮಾಡಬೇಕು. ಈ ನಿಮ್ಮ ಮುಖಾಂತರ ಎಲ್ಲರಿಗೂ ಕೂಡ ಅದನ್ನು ವಿನಂತಿಯನ್ನು ಮಾಡ್ತೇವೆ.
ಫರ್ದರ್ ಏನು ಬೇಕಿದ್ರೂ ಕೂಡ ನಮ್ಮ ಸಪೋರ್ಟ್ ಅವರಿಗಿದೆ. ಇದರಲ್ಲಿ ಜಾತಿ ಭೇದ ಏನೂ ಇಲ್ಲ.
ನಮ್ಮೊಂದಿಗೆ ಎಲ್ಲ ತುಂಬ 3 ದಿನದಿಂದ ಒಂದು 40-45 ಮೆಂಬರ್ಸ್ ವಾಲಂಟಿಯರ್ಗಳು ಪ್ಯಾಕ್ ಮಾಡಲಿಕ್ಕೆ ಅದಕ್ಕೆಲ್ಲ ಸಪೋರ್ಟ್ ಮಾಡಿದ್ದಾರೆ. ಆದರೆ ದಾನಿಗಳು ಕೂಡ ಅದರಲ್ಲಿ ನಮಗೆ ಸಪೋರ್ಟ್ ಮಾಡಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು. ದೇವರು ನಮಗೆ ಒಳ್ಳೇದು ಮಾಡಲಿ. ನಮಗೆ ಹೆಲ್ಪ್ ಮಾಡಿದವರಿಗೂ ಮತ್ತು ಅಲ್ಲಿ ಡಿಸಾಸ್ಟ್ರಲ್ಲಿ ಆದ ಎಲ್ಲರಿಗೂ, ಸಂತ್ರಸ್ತರಿಗೂ ದೇವರು ಅವರನ್ನು ಯಾರೆಲ್ಲ ಇಂಜರ್ಡ್ ಆಗಿದ್ದಾರೆ ಅವರಿಗೆ ದೇವರು ಆರೋಗ್ಯವನ್ನು ನೀಡಲಿ, ರಕ್ಷಿಸಲಿ.
We thank all the donors for this amazing relief operation, and Mangalore, I think you can still stand strong and do more. Thank you so much.